ಈ ಕಡೆ ನೋಡಿ.
ఇక్కడ చూడి, ఆ కెమెరాని చూడు ఎట్లా.
ಹಾಗೆ ಅಜ್ಜ ನೀನು ಹೋಗಲ್ಲ.
ರೈಟ್.
ಚೆನ್ನಾಗಿದೆ. ಇನ್ನೊಂದು ಕೊಡಕ, ಇನ್ನೊಂದು ಅಜ್ಜಿ ಕೊಟ್ಬಿಡಕ್ಕೆ, ಇನ್ನೊಂದು ಸ್ವಲ್ಪ ಹಾಕಿ, ಚಿಕ್ಕದಾಗಿ
ಈ ಕಡೆ ಈ ಕಡೆ
రైట్, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಏ, ಇನ್ನೊಮ್ಮೆ ನಿಂತ್ಕೊ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್. ಇರಾಜ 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 ಅಲ್ಲೇ ಇರಾಜ.
ಸಾಕಾಗಿ ಕೊಡಿ.
ತಾತ ತಾತ ಹಂಗೆ ಇರ್ ತಾತ. ಅಣ್ಣ ಈ ಕಡೆ ನೋಡಿ ತಾತ, ಇನ್ನು ಸ್ವಲ್ಪ ಆ ಕಡೆ ಹಾಗೆ ಈ ಕಡೆ ನೋಡ್ರಣ್ಣ.
ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್.
ಅಣ್ಣ ಈ ಕಡೆ ಈ ಕಡೆ ಇಲ್ಲ ಸರ್, ಈ ಕಡೆ ಸರ್. ಹಾಂ ಅಣ್ಣ ಈ ಕಡೆ ಒಂದು ಸೆಕೆಂಡ್ ಹಾಗೆ ಇರು. ಅಣ್ಣ ಈ ಕಡೆ ಅಣ್ಣ, ಇಲ್ಲಿ ನೋಡ್ರಿ.
ఇది ఇస్తారు ఇస్తారు ఫోటో మాత్రమే.
ಹಾಂ ಕೊಡ್ರಿ ಅಣ್ಣ, ಎಲ್ಲರಿಗೂ ಕೊಡ್ರಿ.
ತೆಗಿನಿ
ನೀವು ఇప్పించుకోండి.
ಈತ ಈತನು ಕೊಡಿ, ಈತನ ಅಜ್ಜಿ ಕೊಡಿ.
ನೀವು ಬನ್ನಿ, ನೀವು ಬಂದ್ಬಿಡಿ ಗಂಗಪ್ಪ, ನೀವು ಇಸ್ಕೊಬಿಡಿ, ಕೂತ್ಕೊಳ್ಳಿ.
ಅಲ್ಲ ಗಂಗಪ್ಪ ಗಂಗಪ್ಪ ಸರ್ ಕೊಡಲಿ,
ಅವ್ರ ಕೈಲಿ ಎತ್ಕೊಂಡ್ ಬರೋಕ್ಕಾಗಲ್ಲ.
ಆಗಲ್ಲ.
ಕೂತ್ಕೊಳ್ಳಿ.
ಅಣ್ಣ ಅವ್ರಿಗೆ ಟೊಮೆಟೊ ಬಾತ್ ಅಂದ್ರೆ ಬಹಳ ಖುಷಿ. ಅಣ್ಣ ಅವ್ರಿಗೆ ಬಹಳ ಇಷ್ಟವಾದ ಊಟ.
ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ನೀವು ವೆಂಕಟರತ್ನ.
ಹಾಂ ಕೊಡ್ರಿ ಕೊಡ್ರಿ ಬನ್ರಿ.
ನಿಮ್ ಕೈಯಿಂದ
ಹ್ಞೂ ಸಾಕು ಬನ್ನಿ ಸರ್.
ಕನ್ನಡ ಸೇನಾನಿ ಮಾ ರಾಮಮೂರ್ತಿಯವರ ಹುಟ್ಟುಹಬ್ಬ ಸಹ, ಮಾ ರಾಮಮೂರ್ತಿಯವರ ನೂರನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಹಾಗೆ ಎಂಬತ್ತೆಂಟನೇ ಹುಟ್ಟುಹಬ್ಬ ಡಾಕ್ಟರ್ ರಾಜ್ಕುಮಾರ್ ಅವರು. ಸುಮಾರು ಹನ್ನೊಂದು ವರ್ಷಗಳು ಹಿಂದೆ ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡ್ವಿ ನಾವು. ಆಗಿನಿಂದಲೂ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇಡೀ ರಾಜ್ಯದಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಬಡವರಿಗೆ ಅನ್ನದಾನ ಮಾಡಬೇಕು ಅಂತೇಳಿ ಎಲ್ಲ ಕಡೆ ಇವತ್ತು ರಾಜ್ಕುಮಾರ್ ಮಕ್ಕಳು ಸಹ ಆ ರಾಜ್ಕುಮಾರ್ ಸಮಾಧಿ ಬಳಿ ಇವತ್ತು ಅನ್ನದಾನವನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾದಂಥ ದಿನ. ಕನ್ನಡ ಸೇನಾನಿ ಮಾ ರಾಮಮೂರ್ತಿಯವರು ನಮಗೆ ಈ ಒಂದು ಕನ್ನಡದ ಬಾವುಟವನ್ನು ಕೊಟ್ಟಂಥವ್ರು. ಅವತ್ತು ಅವರು ಭಾಳ ಸಂತೋಷದಿಂದ ಈ ಒಂದು ಬಾವುಟವನ್ನು ಕೊಟ್ಟರು. ಯಾಕೆಂದರೆ ಇದೊಂದು ಅರಶಿನ ಕುಂಕುಮ ಸದಾ ಸೌಭಾಗ್ಯವತಿಯಾಗಿ ಇರಲಿ ಅಂತೇಳಿ ಈ ಬಣ್ಣವನ್ನು ಅವರು ಸೂಚಿಸಿದ್ರು. ಇದ್ರ ಜೊತೆಗೆ ಇನ್ನೊಂದು ಸಂಕೇತವನ್ನು ಹೇಳೋದು, ಏನು ಹಳದಿ ಬಣ್ಣ ಇದೆ ಅದು ಶಾಂತಿ ಸಂಕೇತ ಆದರೆ ಕೆಂಪು ಬಣ್ಣ ಕ್ರಾಂತಿ ಸಂಕೇತ ಅಂತೇಳಿ. ಹಾಗಾಗಿ ಕನ್ನಡಿಗರು ಅದನ್ನೇ ಹೇಳೋದು, ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅಂತೇಳಿ. ಹಾಗಾಗಿ ಇವತ್ತು ಇಬ್ಬರು ನಾಯಕರ ಹುಟ್ಟುಹಬ್ಬವನ್ನು ಇವತ್ತು ಸಿಂಹಸೇನೆ ಅನ್ನದಾನ ಮಾಡೋದ್ರ ಮುಖಾಂತರ ಆಚರಣೆ ಮಾಡಲಿಕ್ಕೆ ಇವತ್ತು ಸಿದ್ಧ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ಸಿದ್ಧ ಆದಂಥ ತಾಲೂಕು ಅಧ್ಯಕ್ಷರಾದಂಥ ಕೃಷ್ಣೋಜಿ ಹಾಗೂ ಎಲ್ಲ ಗೆಳೆಯರಿಗೆ ರಾಜ್ಯಾಧ್ಯಕ್ಷರಾದಂಥ ಜಯದೇವ ಪ್ರಸನ್ನ ಪರವಾಗಿ ನಾನು ಅವರಿಗೆ ನಾನು ವಂದನೆಯನ್ನು ಮತ್ತೆ ಹುಟ್ಟು ಬರೋದಿಲ್ಲ. ನಾವು ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕು ಬೆಂಗಳೂರಿಗೆ ಹೋಗಿ ಅಣ್ಣವ್ರ ಮನೆ ಮುಂದೆ ಅಣ್ಣವರು ಎಷ್ಟು ಎಷ್ಟನೇ ವರ್ಷ ಆದರೆ ಅಷ್ಟು ವರ್ಷದ್ದು ಅಷ್ಟು ತೂಕದ್ದು ಕೇಕನ್ನು ಕುಯ್ತಾಯಿದ್ರು. ನಾವು ಅಲ್ಲೋಗಿ ಆ ಕೇಕನ್ನು ತಿನ್ಕೊಂಡು ಬರ್ತಾಯಿದ್ವಿ. ಹೀಗೆ ಒಂದ್ಸಲಿ ನಾವೆಲ್ಲ ತಂಡ ಹೋದಾಗ ಅಣ್ಣವರ ಅಂಗರಕ್ಷಕ ಚನ್ನ ಅಂತೇಳಿ ಆತನ ಬಂದ್ಬಿಟ್ಟು ಮಕ್ಕಳು ನೋಡಿದ ತಕ್ಷಣವೇ ಹೆಸರುಗಳು ಜ್ಞಾಪಕ ಇಲ್ಲ ಅಣ್ಣಗೆ, ಕೋಲಾರದ ಗೆಳೆಯರು ಅಂತೇಳಿ ಮಾತ್ರ ಗೊತ್ತು. ಆಮೇಲೆ ಏನು ಕೋಲಾರ ಗೆಳೆಯರು ಕೋಪ ಮಾಡ್ಕೊತಾ ಇದ್ದೀರಿ ಅಂತೇಳಿ ಇವ್ರನ್ನ ಶಾಂತಿ ಮಾಡಬೇಕು ಅಂತೇಳಿ ಅಣ್ಣ ಭಾಳ ಚೆನ್ನಾಗಿ ಗೊತ್ತು. ಎಷ್ಟೇ ಕೋಪಿಷ್ಟ ಆದರೂ ಕೂಡ ಅವ್ರನ್ನ ಸಮಾಧಾನ ಮಾಡೋದು ಹೆಂಗೆ ಅಂತೇಳಿ ಅಣ್ಣ ಚೆನ್ನಾಗಿ ಕಲ್ತ್ಕೊಂಡಿದ್ರು. ಹಂಗಾಗಿದೆ ಬಂದಿದ್ದು ಏನು ಕೋಲಾರ ಗೆಳೆಯರು ಅಂತೇಳಿ ಈ ರೀತಿ ಭುಜದ ಮೇಲೆ ಕೈ ಹಾಕೊಂಡ್ಬಿಟ್ರು. ನಮ್ಮಲ್ಲಿ ಎಷ್ಟು.